ಸ್ನೇಹಿತರೆ, Karunadu updates ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಒಬ್ಬರನ್ನು ನಂಬುವ ಮೊದಲು ಯಾವ ನಾಲ್ಕು ವಿಷಯಗಳನ್ನು ಗಮನದಲ್ಲಿಡಬೇಕೆಂದು chanakya ತನ್ನ ಚಾಣಕ್ಯ ನೀತಿಯಲ್ಲಿ ವಿವರಿಸಿದ್ದಾನೆ. ಆ ನಾಲ್ಕು ವಿಷಯಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಜನರೊಂದಿಗೆ ವಿಶ್ವಾಸ ಬೆಳೆಸಲು ಮತ್ತು ಅರ್ಥಪೂರ್ಣ ಸಂಬಂಧಗಳನ್ನು ಬೆಳೆಸುವ ಮೊದಲು ಅವರು ಯಾರು ಎಂಬುದನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಬೇಕು. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಶಾಸ್ತ್ರದ ಮೂಲಕ ಜನರೊಂದಿಗೆ ಸಂಬಂಧವನ್ನು ಬೆಳೆಸುವ ಮೊದಲು ಅವರನ್ನು ಸಂಪೂರ್ಣವಾಗಿ ಅರಿಯುವುದು ಬಹಳ ಮುಖ್ಯ ಎಂದು ಒತ್ತಿ ಹೇಳುತ್ತಾರೆ. ಯಾರ ಮೇಲಾದರೂ ನಂಬಿಕೆ ಇಡುವ ಮೊದಲು ಅಥವಾ ಸಂಬಂಧ ಬೆಳೆಸಿಕೊಳ್ಳುವ ಮೊದಲು ನಾಲ್ಕು ಮೂಲಭೂತ ಅಂಶಗಳನ್ನು ಪರಿಗಣಿಸಲು ಚಾಣಕ್ಯರು ನಮಗೆ ಸಲಹೆ ನೀಡುತ್ತಾರೆ. ಹಾಗಾದರೆ ಒಬ್ಬ ವ್ಯಕ್ತಿಯನ್ನು ನಂಬುವ ಮೊದಲು ನಾವು ನೋಡಬೇಕಾದ ಆ ನಾಲ್ಕು ವಿಷಯಗಳು ಯಾವುವು ಎಂದು ಈಗ ನೋಡೋಣ. ಮೊದಲನೆಯದು, ಆಚಾರ್ಯ ಚಾಣಕ್ಯರ ಪ್ರಕಾರ ಯಾರೊಂದಿಗಾದರೂ ಸ್ನೇಹ ಬೆಳೆಸುವಾಗ ಅವರು ನಿಸ್ವಾರ್ಥಿಗಳಾಗಿದ್ದಾರೆಯೇ ಎಂಬುದನ್ನು ತಿಳಿದುಕೊಳ್ಳಬೇಕು. ಆ ವ್ಯಕ್ತಿಗೆ ತ್ಯಾಗದ ಗುಣವಿದೆಯೇ ಎಂಬುದನ್ನು ಪರೀಕ್ಷಿಸಬೇಕು. ಚಾಣಕ್ಯ ನೀತಿಯ ಪ್ರಕಾರ ನಿಸ್ವಾರ್ಥತೆಯನ್ನು ಪ್ರದರ್ಶಿಸುವವರು ಅಚಲವಾದ ನಂಬಿಕೆಗೆ ಅರ್ಹರು. ಅಂತಹ ಜನರು ಇತರ ಯೋಗಕ್ಷೇಮಕ್ಕೆ ಆದ್ಯತೆ ನೀಡುತ್ತಾರೆ ಮತ್ತು ಇತರ ಸಂತೋಷಕ್ಕಾಗಿ ಸ್ವಇಚ್ಛೆಯಿಂದ ತ್ಯಾಗಗಳನ್ನು ಮಾಡುತ್ತಾರೆ. ಅಂತಹ ಜನರನ್ನು ನೀವು ನಂಬಬಹುದು. ಅಂತಹ ಜನರೊಂದಿಗೆ ಸ್ನೇಹ ಬೆಳೆಸಿಕೊಳ್ಳುವ ಮೂಲಕ ಜೀವನದಲ್ಲಿ ಎದುರಾಗ ಕಷ್ಟಗಳಲ್ಲಿ ಸಹಾಯ ಪಡೆಯಬಹುದು. ಎರಡನೆಯದು, ಇತರ ವಿರುದ್ಧ ದ್ವೇಷ ಸಾಧಿಸುವ ಮತ್ತು ನಿರಂತರವಾಗಿ ಇತರರನ್ನು ನಾಶಮಾಡುವ ಬಗ್ಗೆ ಯೋಚಿಸುವವರನ್ನು ಎಂದಿಗೂ ನಂಬಬಾರದು. ಇತರ ಒಳಿತನ್ನು ಬಯಸುವ ಪ್ರಾಮಾಣಿಕ ಜನರೊಂದಿಗೆ ಸಹವಾಸ ಮಾಡಬೇಕು. ಇತರರಿಗೆ ಹಾನಿ ಬಯಸುವವರನ್ನು ನೀವು ನಂಬಿದರೆ ಒಂದು ದಿನ ಅವರು ನಿಮ್ಮ ನಂಬಿಕೆಗೂ ದ್ರೋಹ ಮಾಡುತ್ತಾರೆ ಎಂದು ಚಾಣಕ್ಯ ನೀತಿ ಹೇಳುತ್ತದೆ. ವಿಶ್ವಾಸಾರ್ಹ ಸಂಬಂಧಗಳನ್ನು ನಿರ್ಮಿಸುವಲ್ಲಿ ಈ ಅಂಶವನ್ನು ನಿರ್ಣಾಯಕವೆಂದು ಪರಿಗಣಿಸಬೇಕು ಎಂದು ಚಾಣಕ್ಯರು ಹೇಳುತ್ತಾರೆ. ಮೂರನೆಯದು, ಕೋಪ, ಸ್ವಾರ್ಥ, ಹೆಮ್ಮೆ, ಸೋಮಾರಿತನ ಮತ್ತು ವಂಚನೆಯಂತಹ ನಕಾರಾತ್ಮಕ ಗುಣಗಳನ್ನು ಹೊಂದಿರುವ ಜನರನ್ನು ಎಂದಿಗೂ ನಂಬಬಾರದು. ಈ ಗುಣಲಕ್ಷಣಗಳಿಲ್ಲದ ಜನರು ವಿಶ್ವಾಸಾರ್ಹರು. ಅಂತಹ ಜನರು ಎಂದಿಗೂ ನಿಮಗೆ ಮೋಸ ಅಥವಾ ದ್ರೋಹ ಮಾಡುವುದಿಲ್ಲ. ಒಳ್ಳೆಯ ಗುಣಗಳನ್ನು ಹೊಂದಿರುವ ಜನರು ನಿಮ್ಮ ಜೀವನದ ಸಂತೋಷ ಮತ್ತು ದುಃಖ ಎರಡನ್ನೂ ನಿಜವಾಗಿಯೂ ಹಂಚಿಕೊಳ್ಳುತ್ತಾರೆ. ಆದ್ದರಿಂದ ಯಾರನ್ನಾದರೂ ನಂಬಬೇಕು ಎಂದರೆ ಈ ಗುಣಗಳನ್ನು ಪರಿಗಣಿಸುವುದು ಅತ್ಯಗತ್ಯ, ಏಕೆಂದರೆ ಅವು ವಿಶ್ವಾಸಾರ್ಹ ಶಾಶ್ವತ ಸಂಬಂಧದ ಅಡಿಪಾಯವನ್ನು ರೂಪಿಸುತ್ತವೆ ಎಂದು ಚಾಣಕ್ಯ ನೀತಿ ಹೇಳುತ್ತದೆ. ನಾಲ್ಕನೆಯದು, ಒಬ್ಬ ವ್ಯಕ್ತಿಯು ಹೇಗಿದ್ದಾನೆ ಎಂದು ನಿಜವಾಗಿಯೂ ಅರ್ಥ ಮಾಡಿಕೊಳ್ಳಲು ಒಬ್ಬರು ಅವನ ಚಲನವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಪದೇ ಪದೇ ತಪ್ಪುಗಳನ್ನು ಮಾಡುವ ಜನರ ಬಗ್ಗೆ ಎಚ್ಚರದಿಂದಿರಬೇಕು. ಪದೇ ಪದೇ ತಪ್ಪುಗಳನ್ನು ಮಾಡುವ ಜನರು ಸ್ವಲ್ಪ ಸಮಯದವರೆಗೆ ಒಳ್ಳೆಯವರಂತೆ ನಟಿಸುತ್ತಾರೆ, ಏನೂ ತಪ್ಪು ಮಾಡಿಲ್ಲ ಎಂಬಂತೆ ಮುಗ್ಧವಾಗಿ ವರ್ತಿಸುತ್ತಾರೆ. ಆದರೆ ಸಮಯ ಬಂದಾಗ ಅವರ ಸತ್ಯ ಬಹಿರಂಗಗೊಳ್ಳುತ್ತದೆ. ಅವರು ನಿಮ್ಮ ನಂಬಿಕೆಗೆ ದ್ರೋಹ ಬಗೆಯುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಒಳ್ಳೆಯ ನಡತೆ ಇರುವ ಮತ್ತು ಒಳ್ಳೆಯ ಕೆಲಸಗಳನ್ನು ಮಾಡುವ ಜನರನ್ನು ಹುಡುಕಿ ಅವರ ಸ್ನೇಹ ಬೆಳೆಸಬೇಕು.
ತಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆಯನ್ನು ಪ್ರದರ್ಶಿಸುವ ಮತ್ತು ನಿರಂತರವಾಗಿ ಸಹಾನುಭೂತಿ ಮತ್ತು ದಯೆಯನ್ನು ತೋರಿಸುವವರೊಂದಿಗೆ ಸಹವಾಸ ಮಾಡಬೇಕು ಎಂದು ಚಾಣಕ್ಯರು ಹೇಳುತ್ತಾರೆ. ನನಗೆ ಜೀವನದಲ್ಲಿ ಯಾರೂ ಬೇಡ, ಯಾರೊಂದಿಗೂ ಸಂಬಂಧ ಬೇಕಾಗಿಲ್ಲ ಎಂದು ಯಾವತ್ತೂ ಭಾವಿಸಬೇಡಿ. ಏಕೆಂದರೆ ಯಾವಾಗ ನಮಗೆ ಬೇರೆಯವರ ಸಹಾಯ ಬೇಕಾಗುತ್ತದೆ ಎಂದು ನಮಗೆ ತಿಳಿದಿರುವುದಿಲ್ಲ. ಹಾಗಂತರ ಎಲ್ಲರನ್ನೂ ನಂಬುವುದು ಮತ್ತು ಎಲ್ಲರೊಂದಿಗೆ ಸಂಬಂಧವನ್ನು ಬೆಳೆಸುವುದು ಸಹ ಸರಿಯಲ್ಲ. ಈ ಸಮಾಜದಲ್ಲಿ ಒಟ್ಟಿಗೆ ವಾಸಿಸುವಾಗ ಎಲ್ಲರೊಂದಿಗೂ ಉತ್ತಮ ಸಂಬಂಧವನ್ನು ಹೊಂದಿರುವುದು ಒಳ್ಳೆಯದು. ಆದರೆ ಇದರರ್ಥ ನಾವು ಚೆನ್ನಾಗಿ ಮಾತನಾಡುವ ಪ್ರತಿಯೊಬ್ಬರನ್ನು ಕುರುಡಾಗಿ ನಂಬಬೇಕು ಎಂದಲ್ಲ. ಏನೂ ಯೋಚಿಸದೆ ಅವರು ಒಳ್ಳೆಯವರು ಎಂದು ಭಾವಿಸಲೂಬಾರದು. ಆಚಾರ್ಯ ಚಾಣಕ್ಯರು ತಮ್ಮ ನೀತಿ ಶಾಸ್ತ್ರದಲ್ಲಿ ನಂಬಿಕೆ ಅರ್ಹರಾದವರ ಸಂಗ ಮಾಡಬೇಕು ಎಂದು ಹೇಳುತ್ತಾರೆ. ಅದೇ ವೇಳೆ ಚಾಣಕ್ಯರು ನಂಬಿಕೆ ಅರ್ಹರು ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು ಎಂದು ಹೇಳುತ್ತಾರೆ. ಮಾನವನ ಜೀವನದಲ್ಲಿ ಸಂಬಂಧಗಳ ಮಹತ್ವವನ್ನು ಅವರು ಒತ್ತಿ ಹೇಳಿದ್ದಾರೆ. ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ನಿಮ್ಮ ಸುತ್ತಲಿನ ಜನರು ವಿಶ್ವಾಸಾರ್ಹರಲ್ಲದಿದ್ದರೆ ಅದು ನಿಮ್ಮ ಜೀವನವನ್ನು ಕೆಳಮಟ್ಟಕ್ಕೆ ತಳ್ಳುತ್ತದೆ ಎಂದು ಚಾಣಕ್ಯರ ನೀತಿ ಹೇಳುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತಾ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.